ನಮಸ್ತೆ, welcome to news sense. ನಾನು ಜಾನ್ವಿ. ವೀಕ್ಷಕರೇ, lakshadweep ದ ಅದೃಷ್ಟ ಖುಲಾಯಿಸಿದೆ. modiji ಯ ಒಂದು ವಿಸಿಟ್ ಇಷ್ಟೊಂದು ಇಂಪ್ಯಾಕ್ಟ್ ಮಾಡಬಹುದು ಅಂತ ಯಾರೂ ಊಹೆ ಕೂಡ ಮಾಡಿರೋದಿಲ್ಲ ಅಲ್ವಾ? ಮೋಜು ಮಸ್ತಿ ಮಾಡೋದಕ್ಕೆ lakshadweep ಕ್ಕೆ ಹೋಗಿದ್ದಾರೆ, ಫೋಟೋ ಶೂಟ್ ಮಾಡಿಸೋಕೆ lakshadweep ಕ್ಕೆ ಹೋಗಿದ್ದಾರೆ ಅಂತ ಟ್ರೋಲ್ ಮಾಡ್ತಾ ಇದ್ದ ಬಾಯಿಗಳೆಲ್ಲ 24 ಗಂಟೆಯಲ್ಲಿ ಪರ್ಮನೆಂಟ್ ಆಗಿ ಬಂದಾಗಿ ಹೋಗಿದೆ. ಅತ್ತ maldives ನ ಸರ್ಕಾರ ಬಿದ್ದೋಗೋ ಲೆವೆಲ್ಗೆ ಶೇಕ್ ಆಗ್ತಾ ಇದೆ. ಅಲ್ಲಿನ ಮಂತ್ರಿಗಳು we respect India, ನಮಗೆ ಭಾರತದಿಂದ ಸಿಗ್ತಾ ಇರೋಷ್ಟು ಬೆಂಬಲ ಇನ್ಯಾರಿಂದಾನೂ ಸಿಗ್ತಾ ಇಲ್ಲ, ಸಿಗೋಕ್ ಸಾಧ್ಯನೂ ಇಲ್ಲ ಅಂತ ಬೆಣ್ಣೆ ಸವರೋ ಕೆಲಸ ಶುರು ಮಾಡ್ಕೊಂಡಿದ್ದಾರೆ. ಅಪಾಲಜಿಗಳು ಮಹಾಪೂರದ ಥರ ಹರಿದು ಬರ್ತಾ ಇವೆ. ಆದರೆ modiji ಯ ಮೊದಲ ಗುರಿ maldives ನ ಮಟ್ಟ ಹಾಕೋದಾಗಿರ್ಲೇ ಇಲ್ಲ. ಅವರ ಚಿತ್ತ ಇದ್ದದ್ದು lakshadweep ವನ್ನ ಅದ್ಭುತವಾದ ಪ್ರವಾಸಿ ತಾಣವನ್ನಾಗಿ ಮಾಡೋದಾಗಿತ್ತು, ಅಲ್ಲಿ tourism ಅಭಿವೃದ್ಧಿ ಮಾಡೋದಾಗಿತ್ತು. ದೈವೇಚ್ಛೆ ಅನ್ನೋ ಹಾಗೆ china ಸಖ್ಯವನ್ನ ಬೆಳೆಸ್ಕೊಂಡಿರೋ ಮುಸ್ಲಿಂ ದ್ವೀಪ ರಾಷ್ಟ್ರ maldives ಹಿಟ್ ವಿಕೆಟ್ ಆಗಿ ಔಟ್ ಆಗಿದೆ ಅಷ್ಟೆ. modiji ಎಂಥ ಪ್ರಭಾವಿ ಪ್ರಧಾನಿ ಅನ್ನೋದಕ್ಕೆ ಇದಕ್ಕಿಂತ ಸಾಕ್ಷಿ ಬೇಕಾ? bharat ಮಾತ್ರ ಅಲ್ಲ, ವಿಶ್ವ ಮಟ್ಟದಲ್ಲಿ ಜನ lakshadweep ದ ಹೆಸರನ್ನ ಗೂಗಲ್ ಮಾಡ್ತಾ ಇದ್ದಾರೆ. ಕಳೆದ 2 ದಿನಗಳಲ್ಲಿ ಅತಿ ಹೆಚ್ಚು ಗೂಗಲ್ ಸರ್ಚ್ ಆಗಿರೋ ತಾಣ ಅಂದ್ರೆ ಅದು lakshadweep. ವೀಕ್ಷಕರೇ, ಈಗ ನನ್ನ ಕಣ್ಣಿಗೆ ಈ maldives ದೇಶ ಬೆಂಕಿಯನ್ನ ಹುಡುಕೊಂಡು ಹೋಗಿ ಬಿದ್ದು ಸಾಯೋ ಹುಳದ ಥರ ಕಾಣ್ತಾ ಇದೆ. ಶತ್ರುವಿನ ಶತ್ರು ಮಿತ್ರ ಅನ್ನೋ ಹಾಗೆ ಈ ಮುಸಲ್ಮಾನ ರಾಷ್ಟ್ರಗಳಿಗೆಲ್ಲ china ಕಡೆ ಏನೋ ಒಂದು ಆಕರ್ಷಣೆ. ಇದನ್ನ ಅದ್ಭುತವಾಗಿ ಬಳಸ್ಕೊಳ್ಳುತ್ತೆ ಪಾಪಿ china. ತನ್ನ ಅಡಿಯಾಳ್ ಮಾಡ್ಕೊಳ್ಳೋದಕ್ಕೆ china ಈ ಮುಸಲ್ಮಾನ ದೇಶಗಳಿಗೆ ಮೊದಲು ಆಸೆ ತೋರಿಸೋದೆ ಸಾಲ ಕೊಡ್ತೀನಿ ಅಂತ. maldives ಅನ್ನ ಹಿಡಿತಕ್ಕೆ ತಗೊಳ್ಳೋದಕ್ಕೆ ಈಗ china ಮಾಡಿರೋದು ಇದೇ ಕೆಲಸನ. maldives china ಜೊತೆ ಸ್ನೇಹ ಕುದುರಿಸೋದಕ್ಕೆ ಈಗ ಭಾರತನ ಎದುರಾಕೊಂಡಿದೆ. But at what cost? Yes, ಭಾರತವೇ maldives ನ ಆದಾಯದ ದೊಡ್ಡ ಮೂಲ ಆಗಿತ್ತು, ಅದನ್ನೇ ಈಗ ಕಳ್ಕೊಂಡಿದೆ. ಆದಾಯ ಕಳ್ಕೊಂಡಿರೋ ದೇಶಕ್ಕೆ ಎಷ್ಟೇ ಸಾಲ ಸಿಕ್ಕರೂ ಅದು ಉದ್ಧಾರ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಸಾಲಗಾರ ಆಗಿಯೇ ಉಳಿಬೇಕಾಗತ್ತೆ, ನಂತರ ಸಾಲ ಕೊಟ್ಟವನ್ ಪಾಲಾಗ್ಬೇಕಾಗತ್ತೆ. maldives ನ ಭವಿಷ್ಯ ಕಣ್ಮುಂದೆ ಕಾಣ್ತಾ ಇದೆ. ಇರ್ಲಿ, ಮಾಡಿದ್ದುಣ್ಣೋ ಮಹಾರಾಯ ಅಂತ ಹೇಳ್ದೆ ಬೇರೆ ದಾರಿ ಇಲ್ಲ.
ಆದರೆ bharat ಈಗ ಬರೀ boycottmaldives ಅಂದ್ರೆ ಸಾಕಾ? ಇಲ್ಲ, maldives ಅನ್ನ ಮೀರ್ಸೋ ಲೆವೆಲ್ಲಿಗೆ lakshadweepವನ್ನ ನಾವು ಅಭಿವೃದ್ಧಿ ಮಾಡಬೇಕು. modiji ಈಗ ಮಾಡ್ತಾ ಇರೋದು ಅದನ್ನೇ, ದ್ವೀಪಗಳನ್ನ ಒಂದೊಂದಾಗಿ ಅಭಿವೃದ್ಧಿಪಡಿಸೋ ಕೆಲಸ. 1,100 ಕೋಟಿ ವೆಚ್ಚದಲ್ಲಿ ಈಗ lakshadweep maldives ಅನ್ನ ಮೀರ್ಸೋ ಲೆವೆಲ್ಗೆ ಸಿದ್ಧ ಆಗ್ತಾ ಇದೆ. ಟಾಟಾ ಗ್ರೂಪ್ ಈಗಾಗಲೇ 2 ಬೃಹತ್ ತಾಜ್ ಬ್ರ್ಯಾಂಡೆಡ್ ರೆಸಾರ್ಟ್ಗಳನ್ನ ನಿರ್ಮಿಸೋದಕ್ಕೆ ಯೋಜನೆ ಸಿದ್ಧ ಮಾಡಿದೆ. ವೀಕ್ಷಕರೇ, ದೇಶಕ್ಕೆ ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷದ ನಂತರ lakshadweepಕ್ಕೆ ಮೊತ್ತ ಮೊದಲ ಬಾರಿಗೆ ಮಾನ್ಯತೆ ಸಿಗ್ತಾ ಇದೆ. ಕೇಂದ್ರಾಡಳಿತ ಪ್ರದೇಶ ಅಂತ ಗುರುತಿಸಿಕೊಂಡಿರೋ lakshadweepದಲ್ಲಿ ಹೆಚ್ಚು ಮಾತಾಡೋದು ಮಲಯಾಳಂ. ಆದರೆ ಇಲ್ಲಿ ಸಹ ಮುಸಲ್ಮಾನ ಪ್ರಾಬಲ್ಯ ಹೆಚ್ಚಾಗಿದೆ. 36 ಚಿಕ್ಕ ಚಿಕ್ಕ ದ್ವೀಪಗಳ ಗುಚ್ಛ ಈ lakshadweep. ಅರಬ್ಬಿ ಸಮುದ್ರದ ನಡುವೆ ದ್ವೀಪಗಳಾಗಿ ಸೃಷ್ಟಿಯಾಗಿರೋ ಈ lakshadweep ಇವತ್ತು ಭಾರತದ ಭಾಗವಾಗಿ ಇದೆ ಅಂದ್ರೆ ಅದಕ್ಕೆ ಕಾರಣ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಭಾಯ್ ಪಟೇಲ್. ಪಟೇಲ್ ಅವರ ದೂರದೃಷ್ಟಿ, ಜಾಣ್ಮೆ ಮತ್ತು ಸಮಯ ಪ್ರಜ್ಞೆಯಿಂದ lakshadweep ಇವತ್ತು ಭಾರತದ ಭಾಗವಾಗಿ ಉಳ್ಕೊಂಡಿದೆ. ಇಲ್ಲ ಅಂದಿದ್ರೆ 1949ರಲ್ಲೇ ಇದು ಪಾಕಿಸ್ತಾನದ ಪಾಲಾಗಿ ಹೋಗ್ತಾ ಇತ್ತು. ಸ್ವತಂತ್ರ ಭಾರತದ ಮೊದಲ ಗೃಹ ಸಚಿವ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಹಾಗೂ ಮೊದಲಿಯಾರ್ ಬ್ರದರ್ಸ್ ಅವರಿಗೆ ಈ ವಿಚಾರದಲ್ಲಿ bharat ಯಾವತ್ತಿಗೂ ಕೃತಜ್ಞವಾಗಿರಬೇಕು. ಅರ್ಕಾಟ್ನ ಅವಳಿ ನಕ್ಷತ್ರಗಳು ಅಂತಾನೆ ಖ್ಯಾತರಾಗಿದ್ದ ಮೊದಲಿಯಾರ್ ಸಹೋದರರು ಅರ್ಕಾಟ್ ರಾಮಸ್ವಾಮಿ ಮೊದಲಿಯಾರ್ ಮತ್ತು ಅರ್ಕಾಟ್ ಲಕ್ಷ್ಮಣಸ್ವಾಮಿ ಮೊದಲಿಯಾರ್ ಅವತ್ತು ಸರ್ದಾರ್ ಪಟೇಲ್ರವರ ಸೂಚನೆಯನ್ನ ಪರ್ಫೆಕ್ಟ್ ಆಗಿ ಪಾಲಿಸಿದ್ರಿಂದಾಗಿ lakshadweepವನ್ನ bharat ತನ್ನ ಸ್ವಾಧೀನದಲ್ಲಿ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಯಿತು. ಸ್ನೇಹಿತರೆ, ಆಗಷ್ಟೇ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿತ್ತು. bharat ಮತ್ತು ಪಾಕಿಸ್ತಾನ ಅಂತ ಅಖಂಡ bharat ವಿಭಜನೆ ಕೂಡ ಆಗಿತ್ತು. ಪಾಕಿಸ್ತಾನದ ಕಣ್ಣು ಆಗ ನೈಸರ್ಗಿಕವಾಗಿ ಸಮೃದ್ಧವಾಗಿರೋ lakshadweepದ ಕಡೆ ಬೀಳುತ್ತೆ. ಆಗಿನ್ನೂ ಇದಕ್ಕೆ lakshadweep ಅನ್ನೋ ಹೆಸರು ಬಂದಿರಲಿಲ್ಲ. ಇದೊಂದು ದ್ವೀಪಗಳ ಗುಚ್ಛವಾಗಿತ್ತು ಅಷ್ಟೇ. ಸೊ lakshadweepವನ್ನ ವಶಪಡಿಸ್ಕೊಳ್ಳೋದಕ್ಕೆ ಪಾಕಿಸ್ತಾನ ಸೇನೆ ಹಡಗುಗಳ ದಂಡು ಕಟ್ಕೊಂಡು ಬರುತ್ತೆ. ಸರ್ದಾರ್ ಪಟೇಲರಿಗೆ ಈ ಕುರಿತು ಮಾಹಿತಿ ಸಿಗ್ತಾ ಇದ್ದ ಹಾಗೆ ಅವರು ಮೊದಲಿಯಾರ್ ಸಹೋದರರನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಅವರಿಗೆ ಸಲಹೆ ಸೂಚನೆಗಳನ್ನ ಕೊಟ್ಟು ಇಮಿಡಿಯೇಟ್ ಆಗಿ ಆಕ್ಷನ್ ತಗೊಳ್ಳೋದಕ್ಕೆ ಹೇಳ್ತಾರೆ. ಪೊಲೀಸ್ ಅಧಿಕಾರಿಗಳ ದಂಡು lakshadweepಕ್ಕೆ ಹೋಗುತ್ತೆ. ತಿರುವಾಂಕೂರ್ನ ಕಲೆಕ್ಟರ್ ಸಹ ಶಸ್ತ್ರಾಸ್ತ್ರಗಳ ಸರಬರಾಜು ಮಾಡ್ತಾರೆ. ಸರ್ವಸನ್ನದ್ಧರಾಗಿ lakshadweepಕ್ಕೆ ಎಂಟರ್ ಆಗೋ ಮೊದಲಿಯಾರ್ ಬ್ರದರ್ಸ್ ಅಂಡ್ ಟೀಮ್ ಅಲ್ಲಿ ಪಟೇಲ್ರ ಸೂಚನೆಯಂತೆ ರಾಷ್ಟ್ರಧ್ವಜವನ್ನ ಹಾರಿಸ್ತಾರೆ. ಪಾಕಿಸ್ತಾನದಿಂದ ಬರ್ತಾ ಇದ್ದ ಹಡಗುಗಳು ದೂರದಿಂದಾನೇ lakshadweepದಲ್ಲಿ ಭಾರತದ ಧ್ವಜ ಹಾರಾಡ್ತಾ ಇರೋದನ್ನ ಗಮನಿಸ್ತಾರೆ. ದುರಾಸೆಯಲ್ಲಿ ಬಂದಿದ್ದ ಪಾಕಿಗಳಿಗೆ ಭಾರಿ ನಿರಾಸೆ ಆಗತ್ತೆ. ಹಾಗೆ ಅರಬ್ಬಿ ಸಮುದ್ರದಲ್ಲಿ ನೌಕೆಗಳು ಯೂಟರ್ನ್ ತಗೊಂಡು ವಾಪಸ್ ಹೊರಟು ಬಿಡ್ತವೆ.
ವೀಕ್ಷಕರೇ, ಆವತ್ತು ಸರ್ದಾರ್ ಪಟೇಲ್ ಉಳಿಸ್ಕೊಟ್ಟ ದ್ವೀಪವನ್ನ ಇವತ್ತು modiji ಅಭಿವೃದ್ಧಿಪಡಿಸೋದಕ್ಕೆ ಮುನ್ನುಡಿ ಬರೆದಿದ್ದಾರೆ. ಇದಲ್ವಾ ಉಕ್ಕಿನ ಮನುಷ್ಯನಿಗೆ ಕೊಡೋ ನಿಜವಾದ ಟ್ರಿಬ್ಯೂಟ್ ಅಂದ್ರೆ? ಜಸ್ಟ್ ವೇಟ್ ಆ್ಯಂಡ್ ವಾಚ್, ಇನ್ನು ಕೆಲವೇ ವರ್ಷಗಳು lakshadweep ದಲ್ಲಿ ಏನೇನೆಲ್ಲ ಅಭಿವೃದ್ಧಿ ಆಗುತ್ತೆ ಅಂತ. ಫೋಟೋ ಶೂಟ್ ಅಂತ ಅಣಕವಾಡ್ತಾ ಇರೋ ಇದೇ ವ್ಯಕ್ತಿಗಳು ಆಗ lakshadweep ಕ್ಕೆ ಹೋಗೋದಕ್ಕೆ ಕ್ಯೂ ನಿಂತಿರ್ತಾರೆ. ಇವತ್ತಿನ ನ್ಯೂಸ್ ಸೆನ್ಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ TV Vikrama ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಾಗಿತ್ತು ಇವತ್ತಿನ ನ್ಯೂಸ್ ಸೆನ್ಸ್. ನೋಡ್ತಾ ಇರಿ TV Vikrama, ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮೆಲ್ಲರ ಕೈಯಲ್ಲಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.